ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಸೂಪರಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ಇದನ್ನ ಬಸಳೆ ಸೊಪ್ಪು ಅಂತ ಕರಿತೀವಿ, ಬಾಯಿ ಬಸಳೆ ಸೊಪ್ಪು ಅಂತ ಕರಿತೀವಿ. ಇದ್ರದ್ದು ಸಾಂಬಾರು ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನಾನೇ ನಮ್ಮ ಮನೆಯಿಂದ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಎಲ್ಲರೂ ಸ್ವಲ್ಪ ಈಗಾಗಲೇ ಕಿತ್ಕೊಂಡು ಹೋಗ್ತಾರೆ, ಮನೆ ಹತ್ರ ಕೇಳ್ತಾರೆ, ಕೊಡ್ದೇ ಇರೋಕ್ಕಾಗೋದಿಲ್ಲ. ಆದ್ರೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮುಂಚೆ ತುಂಬ ಚೆನ್ನಾಗಿತ್ತು, ಈಗೆಲ್ಲ ಕಿತ್ತಿದ್ದಾರೆ. ಬನ್ನಿ, ಇದ್ರ ಸಾಂಬಾರು ಹೇಗೆ ಮಾಡೋದಂತ ಹೇಳ್ತೀನಿ. ಫಸ್ಟ್ನೇದಾಗಿ ನಾನಿಲ್ಲಿ ಸೊಪ್ಪೆಲ್ಲ ನೀಟಾಗಿ ನೋಡಿಕೊಂಡು ಹುಳ ಎಲ್ಲ ಇದೆಯಾ ಅಂತ ಚೆಕ್ ಮಾಡಿ ನೀಟಾಗಿ ತೊಳ್ಕೊಂಡು ಬಂದಿದ್ದೀನಿ. ನೋಡಿ, ಇದ್ರ ದಂಟು ಕೂಡ ಯೂಸ್ ಮಾಡಬೇಕು ನಾವು, ಎಲೆ ಮಾತ್ರ ತೊಗೊಂಡು ದಂಟನ್ನ ಬಿಸಾಡಬಾರ್ದು. ನೋಡಿ, ಈ ದಂಟನ್ನ ಆ ಕಡೆ ಈ ಕಡೆ ಸೈಡಿಂದು ಸಿಪ್ಪೆ ಥರ ಎಳೆದ್ಬಿಟ್ಟು ಈ ದಂಟನ್ನ ಕಟ್ ಮಾಡಿ ಹಾಕ್ತೀನಿ ಸಾಂಬಾರಿಗೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಇದು ಈಸಿಯಾಗಿ ಮಾಡ್ಬೋದು ಸಾಂಬಾರು. ಬನ್ನಿ, ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ನಾನು ಇವತ್ತು ಹೆಸ್ರು ಕಾಳು ತೊಗೊತೀನಿ. ಹೆಸ್ರು ಕಾಳು ತಿಂದರೆ ನನಗೆ ಸ್ವಲ್ಪ ಏನು ಅನಿಸಲ್ಲ. ತೊಗರಿಬೇಳೆ ಜಾಸ್ತಿ ಯೂಸ್ ಮಾಡಿದ್ರೆ ಒಂದು ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಅನಿಸುತ್ತೆ. ಅದಕ್ಕೆ ನಾನು ಜಾಸ್ತಿ ಹೆಸ್ರು ಕಾಳು ಹೆಸ್ರು ಬೇಳೆ ಯೂಸ್ ಮಾಡ್ತೀನಿ. ಹಾಗಾಗಿ ಜಾಸ್ತಿ ಹೆಸ್ರು ಕಾಳು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಸ್ವಲ್ಪ ಹೆಸ್ರು ಬೇಳೆ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಇದು. ಬೇಳೆ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ಬಟ್ ನನಗೆ ಹೆಸ್ರು ಕಾಳು ತೊಗೊಂಡಿದ್ದೀನಿ, ನಂಗೆ ಗ್ಯಾಸ್ಟ್ರಿಕ್ ಅಂತ. ನೋಡಿ, ಹೆಸ್ರು ಕಾಳು ಹೆಸ್ರು ಬೇಳೆ ಬೇಯಕ್ಕೆ ಹಾಕಿದ್ದೆ. ಒಂದು ಸ್ವಲ್ಪ ಸಾಲ್ಟ್ ಹಾಕಿ ಎರಡು ಟೊಮೊಟೊ ಹಾಕಿದೆ, ಮತ್ತು ಎರಡು ಈರುಳ್ಳಿ ಹಾಕಿದ್ದೆ, ಸಣ್ಣ ಕಚ್ಚಿರೋ ಈರುಳ್ಳಿ ಹಾಕಿದೆ, ಸ್ವಲ್ಪ ಜೀರಿಗೆ ಹಾಕಿದೆ. ಇದಾದಮೇಲೆ ನಾನೀಗ ಅರಳುಪ್ಪು ಹಾಕ್ತೀನಿ. ರುಚಿಗೆ ತಪ್ಪು ತಕ್ಕಷ್ಟು ಅರಳುಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋದು. ಅದಾದಮೇಲೆ ನೋಡಿ, ಮನೇಲಿ ಯಾವ್ದಾರ ತರಕಾರಿ ಇದ್ರೂ ನೀವು ಹಾಕೋಬೋದು. ಒಂದು ಆಲೂಗೆಡ್ಡೆ, ಒಂದೆರಡು ಬೀನ್ಸು, ಒಂದು ಗೆಡ್ಡೆ ಕೋಸಿತ್ತು, ಅದನ್ನು ಮಿಕ್ಸ್ ಮಾಡಿದೆ. ಹಾಕಿಲ್ಲ ಅಂದರೆ ಪರವಾಗಿಲ್ಲ, ಆದರೆ ಆಲೂಗೆಡ್ಡೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಬೇಳೆ, ಆಲೂಗೆಡ್ಡೆ, ಟೊಮೊಟೊ, ಈ ಈ ಬಸಳೆ ಸೊಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನೊಂದೆರಡು ಬೀನ್ಸು ಹಾಗೆ ಹಾಕಿದೆ. ಮತ್ತು ಈಗ ಕಟ್ ಮಾಡಿ ಎತ್ತಿಟ್ಟಿರೋಂಥ ಪಾಲಕ್ ಸೊಪ್ಪನ್ನ ಇದಕ್ಕೆ ಹಾಕ್ದೆ. ನೋಡಿ ಫ್ರೆಂಡ್ಸ್, ಆ ದಂಟು ಹಾಕಿದ್ದೀನಿ, ಈ ರೀತಿ ಹಾಕ್ತೀನಿ ಉದ್ದುದ್ದ. ತುಂಬ ಚೆನ್ನಾಗಿರುತ್ತೆ. ಅದೆಲ್ಲ ಕಲಸೆ ಹೋಗ್ಬಿಡುತ್ತೆ, ಆರಾಮ್ಸೆ ತಿನ್ಬೋದು. ತುಂಬ ಆರೋಗ್ಯಕರವಾಗಿರುತ್ತೆ ಈ ಸೊಪ್ಪು. ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿತ್ತೆ. ಒಂದೆರಡು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಹಾಕಿದ್ದೀನಿ. ಅದಾದಮೇಲೆ ನಾನೀಗ ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡಿಬಿಟ್ಟು ಒಂದು ಮೂರು ವಿಷಲ್ ಹಾಕಿಸ್ಕೊತೀನಿ. ಅದಾದಮೇಲೆ ನಾನು ಈ ಸೈಡು ಒಂದು ಸ್ವಲ್ಪ ಹುಣ್ಸೆಹಣ್ಣು ತೊಗೊತೀನಿ. ಆಮೇಲೆ ನಾವು ಮನೇಲೇ ಮಾಡಿಟ್ಟಿರೋಂಥ ಅಚ್ಚ ಖಾರ ಪುಡಿ ಒಂದು ಸ್ಪೂನ್ ತೊಗೊತೀನಿ. ಮತ್ತು ಸಾಂಬಾರು ಪೌಡರು, ಇದನ್ನು ಅಷ್ಟೇ ನಾವು ಮನೇಲೇ ಮಾಡಿರೋದು. ಇದಕ್ಕೆ ಕಾಳೆಲ್ಲ ಹಾಕಿರ್ತೀವಿ. ಈ ಸಾಂಬಾರು ಪೌಡರ್ ಒಂದು ಚಮಚ, ಅಚ್ಚ ಖಾರದ ಪುಡಿ ಒಂದು ಚಮಚ, ಸ್ವಲ್ಪ ಹುಣ್ಸೆಹಣ್ಣು ಹಾಕ್ತೆ. ಆಮೇಲೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ತೀನಿ. ಇದನ್ನು ಮಿಕ್ಸ್ ಮಾಡ್ತೀನಿ. ಅಂದರೆ ಹುಣ್ಸೆಹಣ್ಣು ಚೆನ್ನಾಗಿ ಹುಳಿ ಬಿಡಲಿ, ಹುಳಿ ಬಿಡೋ ಥರ ಕಲಿಸ್ಬಿಡ್ತೀನಿ. ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ರೈಸಿಗಂತೂ ತುಂಬ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ಆದರೆ ಜಾಸ್ತಿ ರೈಸಿಗೆ ಚೆನ್ನಾಗಿರುತ್ತೆ. ಸುಮ್ಮನೆ ಯಾಕೆ ಮುದ್ದೆಗೆ ಚೆನ್ನಾಗಿರುತ್ತೆ ಅಂತ ಹೇಳಬೇಕಲ್ವಾ? ಅಂದರೆ ರೈಸಿಗೆ ತುಂಬ ಚೆನ್ನಾಗಿರುತ್ತೆ, ಮತ್ತು ದೋಸೆ ಇಡ್ಲಿಗೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಒಗ್ಗರಣೆ ಮಾಡಲಿಕ್ಕೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಉದ್ದುದ್ದ ಹಚ್ಕೊಂಡಿದ್ದೀನಿ. ಆಮೇಲೆ ಒಂದು ಮೂರು ಬೆಳ್ಳುಳ್ಳಿ ಗೆಜ್ಜಿದ್ದೀನಿ, ಒಣಮೆಣ್ಸಿಕಾಯಿ ತೊಗೊಂಡಿದ್ದೀನಿ, ಬ್ಯಾಡಗಿ ಮೆಣ್ಸಿಕಾಯಿ, ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಮತ್ತು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು, ಪಾತ್ರೆ ಬಿಸಿ ಆದಮೇಲೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ತೀನಿ. ಸಾಸಿವೆ ಚಿಟಪಟ ಚಿಟಪಟ ಅಂದಮೇಲೆ ನಾನೀಗ ಬೆಳ್ಳುಳ್ಳಿ ಹಾಕ್ತೀನಿ, ಕರಿಬೇವಿನ ಸೊಪ್ಪು ಹಾಕ್ತೀನಿ. ಕರಿಬೇವಿನ ಸೊಪ್ಪು, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಈರುಳ್ಳಿ, ಒಂದು ಈರುಳ್ಳಿನ ಉದ್ದುದ್ದ ಹಚ್ಚಿದ್ದೀನಿ, ಅದನ್ನು ಹಾಕ್ತೀನಿ. ಅದಾದಮೇಲೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತೀನಿ.
ಇದನ್ನೊಂದು ಮಿಕ್ಸ್ ಕೊಟ್ಬಿಟ್ಟು ಒಗ್ಗರಣೆ ಮಾಡಿಬಿಟ್ಟು ಇವಾಗ ಒಂದು ಮಿಕ್ಸ್ ಕೊಡ್ತೀನಿ. ಮಿಕ್ಸ್ ಕೊಟ್ಟಾದಮೇಲೆ ನಾನು ಫಸ್ಟು ಈ ಹುಣಸೆಹಣ್ಣು, ಅಚ್ಕಾರದ ಪುಡಿ, ಧನಿಯಾ ಪೌಡರು ಕಲ್ ನೀರು ಹಾಕ್ಬಿಟ್ಟು ಕಲಸಿಟ್ಟಿದ್ದೀನಲ್ಲ ಅದನ್ನು ಹಾಕ್ತೀನಿ ಫಸ್ಟು. ಅದೊಂದು ಸ್ಕಿಪ್ ಮಿಸ್ ಆಗಿದೆ ನೋಡಿ. ಈ ಹೆಸ್ರು ಕಾಳು, ಬಾಯಿ ಬಸಳೆ ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ. ಬೇಕಿದ್ದರೆ ನೀವು ಈ ಬೇಳೆ ಮಸಿತಾರಲ್ಲ ಆ ರೀತಿ ಮಸ್ಕೋಬೋದು, ಆದರೆ ನಾನಿದು ಏನು ಮಸಿಯಲ್ಲ, ಹಾಗೆ ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬೆಂದಿದೆ. ಈಗ ನೋಡಿ ಇದು ಹಾಕಿದ್ದೀನಿ. ಈಗ ಹುಣಸೆಹಣ್ಣು, ಅಚ್ಕಾರದ ಪುಡಿ ಮತ್ತು ಸಾಂಬಾರು ಪೌಡ್ರದ್ದು ಮಿಕ್ಸ್ ಮಾಡಿರೋದು ಹಾಕ್ತೆ. ಅದಾದಮೇಲೆ ನಾನು ಬಾಯಿ ಬಸಳೆ ಸೊಪ್ಪು ಮತ್ತು ಹೆಸ್ರು ಕಾಳು ಬೇಯಿಸಿದ್ನಲ್ಲ ಅದನ್ನು ಹಾಕ್ಸ್ದೆ. ಒಂದು ಮೂರು ನಾಲ್ಕು ವಿಷಲ್ ಹೊಡ್ಸಿದ್ದೆ, ಚೆನ್ನಾಗಿ ಬೆಂದಿದೆ ಹೆಸ್ರು ಕಾಳು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಸಾಂಬಾರು. ಬಿಸಿ ರೈಸ್ ಜೊತೆ ಅಂತೂ ಸಖತ್ತಾಗಿರುತ್ತೆ. ಒಂದು ಸರಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಬಿಸಿ ರೈಸು, ತುಪ್ಪ, ಉಪ್ಪಿನಕಾಯಿ, ಒಂದೇ ಒಂದು ಹಪ್ಪಳ ಇದ್ದರೆ ಸಾಕು, ಸೂಪರಾಗಿರುತ್ತೆ ಸಾಂಬಾರಿದು. ನನಗಂತೂ ತುಂಬ ಇಷ್ಟ ಆಗುತ್ತೆ. ನೀವು ಒಂದು ಸರಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು ಅಂತ ಹೇಳ್ಬೋದು. ಮತ್ತು ಈ ಬಾಯಿ ಬಸಳೆ ಸೊಪ್ಪನ್ನ ಅದೇ ಯೂಸ್ ಮಾಡೋದ್ರಿಂದ ಸ್ವಲ್ಪ ಬಾಡಿ ಹೀಟ್ ಆದಾಗ ಇದು ತಂಪಾಗುತ್ತೆ ಅಂತ ಹೇಳ್ತಾರೆ. ಈ ಸೊಪ್ಪು ತಂಪಂತೆ. ಮತ್ತು ಬಾಯಲ್ಲೆಲ್ಲ ಹೀಟಿಗೆ ತಾನೇ ಅದು ಹುಣ್ಣೆದಳೋದು. ಆ ಟೈಮಲ್ಲಿ ಇದನ್ನು ನಮ್ಮ ಮನೆ ಹತ್ರ ಎಲ್ಲ ಅದಕ್ಕೆ ಬಂದು ಕಿತ್ಕೊಂಡು ಹೋಗ್ತಾರೆ, ಸ್ವಲ್ಪ ಬಾಯಲ್ಲೆಲ್ಲ ಹುಣ್ಣಾಗಿದೆ ಮೇಡಮ್ ಕೊಡಿ ಕೊಡಿ ಅಂತ. ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು, ಸೂಪರಾಗಿರುತ್ತೆ. ಒಂದು ಸರಿ ಈ ರೀತಿ ಮಾಡಿ ನೋಡಿ ಫ್ರೆಂಡ್ಸ್. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಮಾಡಿ friends. Thank you for watching video. ಸಾಂಬಾರಂತೂ ತುಂಬ ಚೆನ್ನಾಗಿತ್ತು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ದೋಸೆ ಇಡ್ಲಿಗೂ ಸಖತ್ತಾಗಿರುತ್ತೆ, ಆದರೆ ಜಾಸ್ತಿ ರೈಸಿಗೆ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ, ಬಟ್ ಜಾಸ್ತಿ ರೈಸಿಗೆ ಸಖತ್ತಾಗಿರುತ್ತೆ.